ಸಾಮಾಜಿಕ ಸುಧಾರಣೆಗಳು ಮತ್ತು ರಾಷ್ಟ್ರೀಯ ಚಳುವಳಿ. ಈ ವಿಷಯದ 2, 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲು 2 ಅಂಕದ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ. 1. ರಾಜಾರಾಮ್ ಮೋಹನ್ ರಾಯ್. 2. ಬ್ರಹ್ಮ ಸಮಾಜ. 3. ಬ್ರಹ್ಮ ಸಮಾಜದ ವಿಭಜನೆ. 4. ದಯಾನಂದ ಸರಸ್ವತಿ. 5. ಆರ್ಯ ಸಮಾಜ. ಪ್ರಶ್ನೆ 6. ಸ್ವಾಮಿ ವಿವೇಕಾನಂದರು ಅಂತ ಇದ್ದರೆ. ಪ್ರಶ್ನೆ 7. ರಾಮಕೃಷ್ಣ ಮಿಷನ್. 8. ಪ್ರಾರ್ಥನಾ ಸಮಾಜ. 9. ಬಾಬು ಮಂಗುರಾಮ್ ಮುಗೋವಾಲಿಯಾ. 10. ಜ್ಯೋತಿರಾವ್ ಅಥವಾ ಜ್ಯೋತಿಬಾ ಫುಲೆ. 11. MG Ranade. ಪ್ರಶ್ನೆ 12. ದೇವೇಂದ್ರನಾಥ ಠಾಗೋರ್. ಪ್ರಶ್ನೆ 13. ಗುರುಚಂದ್ ಠಾಕೂರ್. 14. ಸುರೇಂದ್ರನಾಥ ಬ್ಯಾನರ್ಜಿ. 15. ಶಾಹು ಮಹಾರಾಜ್. 16. ಶ್ರೀ ನಾರಾಯಣ ಗುರು. 17. ಪರಿಯಾರ್ ರಾಮಸ್ವಾಮಿ. 18. ನಾಲ್ವಡಿ ಕೃಷ್ಣರಾಜ ಒಡೆಯರ್. ಪ್ರಶ್ನೆ 19. ಭಾರತೀಯ ರಾಷ್ಟ್ರೀಯ ಆಂದೋಲನದ ನಾಯಕರು ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ 20. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. 21. ಸ್ವದೇಶಿ ಚಳುವಳಿ. 22. ಅಸಹಕಾರ ಚಳುವಳಿ. 23. ದಾದಾಬಾಯಿ ನೌರೋಜಿ. 24. Home rule league. 25. ತಿಲಕರು ಪ್ರಕಟಿಸಿದ ಪತ್ರಿಕೆಗಳು. ಪ್ರಶ್ನೆ 26. ತಿಲಕರು ಪರಿಚಯಿಸಿದ ಉತ್ಸವಗಳು ಅಂತ ಪ್ರಶ್ನೆ ಇದೆ. ಪ್ರಶ್ನೆ 27. ಭಾರತ ಸರ್ಕಾರದ ಕಾಯ್ದೆ 1919. 28. Muslim league. 29. Hindu Mahasabha. 30. Ramsay Mac ಡೊನಾಲ್ಡನ ಮತೀಯ ತೀರ್ಪು. 31. ಕ್ಯಾಬಿನೆಟ್ ಮಿಷನ್ ಸದಸ್ಯರು. 32. ಮಹಮ್ಮದ್ ಅಲಿ ಜಿನ್ಹಾ ಅಥವಾ MA Jinnah. 33. Khan Abdul Ghaffar Khan ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ 34. Lord Mountbatten. 35. Nehru ವರದಿ. 36. Simon commission. 37. ಪೂರ್ಣ ಸ್ವರಾಜ್ಯದ ಘೋಷಣೆ. 38. ದುಂಡು ಮೇಜಿನ ಪರಿಷತ್ತುಗಳು. 2 ಅಂಕದ ಕೊನೆಯ ಪ್ರಶ್ನೆ 39. ಎರಡನೇ ದುಂಡು ಮೇಜಿನ ಪರಿಷತ್ತಿನ ಮಹತ್ವ. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ 1. ಬ್ರಹ್ಮ ಸಮಾಜದ ಬೆಳವಣಿಗೆ ಮತ್ತು ಮಹತ್ವವನ್ನು ವಿವರಿಸಿರಿ. 2. ಆರ್ಯ ಸಮಾಜದ ಧ್ಯೇಯಗಳನ್ನು ವಿವರಿಸಿರಿ. 3. ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಮಿಷನ್. 4. ಅಲಿಘರ್ ಚಳುವಳಿ. 5. ಬಂಗಾಳದ ವಿಭಜನೆ. ಪ್ರಶ್ನೆ 6. ಭಾರತದಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಅಂತ ಇದ್ದರೆ. ಪ್ರಶ್ನೆ 7. ಅನಿ ಬೆಸೆಂಟ್. 8. ಆ ಧರ್ಮ ಚಳುವಳಿ. 9. ಬಂಗಾಳದಲ್ಲಿ ನಮೋಶೂದ್ರ ಚಳುವಳಿ. 10. ಸತ್ಯಶೋಧಕ ಸಮಾಜ. 11. ಸ್ವಾಭಿಮಾನ ಆಂದೋಲನ. 12. ಮಹಿಳಾ ಮತ್ತು ಕಾರ್ಮಿಕ ಸಬಲೀಕರಣ. ಪ್ರಶ್ನೆ 13. ರಾಷ್ಟ್ರೀಯ ಆಂದೋಲನ ಅಂತ ಇದ್ದರೆ. ಪ್ರಶ್ನೆ 14. ವಿಭಜನೆ ವಿರೋಧಿ ಚಳುವಳಿ. 15. ಭಾರತೀಯ ರಾಷ್ಟ್ರೀಯ ಆಂದೋಲನದಲ್ಲಿ ಸೌಮ್ಯವಾದಿಗಳ ಪಾತ್ರ.
16. ಭಾರತೀಯ ರಾಷ್ಟ್ರೀಯ ಚಳುವಳಿಯ ಉಗ್ರಗಾಮಿ ಅವಧಿಯಲ್ಲಿ ಬಳಸಲಾದ ವಿಧಾನಗಳು. 17. ಹೋಮ್ ರೂಲ್ ಚಳುವಳಿ. 18. ಅಸಹಕಾರ ಚಳುವಳಿ. 19. ಸ್ವದೇಶಿ ಚಳುವಳಿ. ಪ್ರಶ್ನೆ 20. ಭಾರತ ಬಿಟ್ಟು ತೊಲಗಿ ಚಳುವಳಿ 1942 ಅಂತ ಇದ್ದರೆ. ಪ್ರಶ್ನೆ 21. ಮಾಂಟೆಗೋ ಚೇಲ್ಮ್ಸ್ಫರ್ಡ್ ಸುಧಾರಣೆಗಳು. 22. ಸೈಮನ್ ವರದಿ 1930. 23. ನೆಹರೂ ವರದಿ 1928. 24. ದುಂಡು ಮೇಜಿನ ಸಮ್ಮೇಳನಗಳು. 25. ಪೂನಾ ಒಪ್ಪಂದ. 26. 1935ರ ಭಾರತ ಸರ್ಕಾರ ಕಾಯ್ದೆ. ಪ್ರಶ್ನೆ 27. ಗಾಂಧಿ ಇರ್ವಿನ್ ಒಪ್ಪಂದ 1931 ಇದ್ದರೆ. ಪ್ರಶ್ನೆ 28. ಎರಡನೇ ದುಂಡು ಮೇಜಿನ ಸಮ್ಮೇಳನ. 29. ಕೋಮು ಪ್ರಶಸ್ತಿ 1932. 30. Cabinet mission. 31. Mount batten ಯೋಜನೆ. 32. 1919ರ ಕಾಯ್ದೆಯ ಅಂಶಗಳು. 33. 1947ರ ಕಾಯ್ದೆಯ ಲಕ್ಷಣಗಳು. ಪ್ರಶ್ನೆ 34. ಡಾಕ್ಟರ್ BR Ambedkar ಅಂತ 5 ಅಂಕದ ಪ್ರಶ್ನೆಗಳು ಇದ್ದರೆ. ಇನ್ನು 10 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ 1. 19ನೇ ಶತಮಾನದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳ ವಿವಿಧ ವಿಧಾನಗಳನ್ನು ವಿವರಿಸಿರಿ. 2. ಸಾಮಾಜಿಕ, ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ರಾಮಕೃಷ್ಣ ಮಿಷನ್ ಮತ್ತು ಬ್ರಹ್ಮ ಸಮಾಜದ ಪಾತ್ರವನ್ನು ನಿರೂಪಿಸಿರಿ. 3. ಸಮಾಜೋ ಧಾರ್ಮಿಕ ಸುಧಾರಣೆಗಳಲ್ಲಿ ಅಲಿಗಢ ಆಂದೋಲನ ಮತ್ತು ಆರ್ಯ ಸಮಾಜಗಳ ಪಾತ್ರ. ಪ್ರಶ್ನೆ 4. ಆರ್ಯ ಸಮಾಜ ಮತ್ತು ಥಿಯೋಸೊಫಿಕಲ್ ಸೊಸೈಟಿಯ ಕಾರ್ಯಗಳನ್ನು ಮೌಲ್ಯೀಕರಿಸಿರಿ. ಪ್ರಶ್ನೆ ಇದ್ದರೆ. ಪ್ರಶ್ನೆ 5. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ವಿವರಿಸಿರಿ. 6. ಡಾಕ್ಟರ್ BR Ambedkar ಅವರ ಸಾಮಾಜಿಕ ಮತ್ತು ಪರಿವರ್ತನಾ ಆಂದೋಲನವನ್ನು ವಿವರಿಸಿರಿ. 7. ರಾಷ್ಟ್ರೀಯತಾವಾದಿ ಸಂಘಟನೆಗಳ ರಚನೆಯನ್ನು ವಿವರಿಸಿರಿ. 8. ಹೋಮ್ ರೂಲ್ ಚಳುವಳಿಯ ಉದ್ದೇಶ, ಚಟುವಟಿಕೆ ಮತ್ತು ಮಹತ್ವವನ್ನು ವಿವರಿಸಿರಿ. 9. ಕ್ವಿಟ್ ಇಂಡಿಯಾ ಚಳುವಳಿಯ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಪ್ರಶ್ನೆ 10. 1935ರ ಭಾರತೀಯ ಕಾಯಿದೆಯ ಮುಖ್ಯ ಲಕ್ಷಣ ಅಥವಾ ವೈಶಿಷ್ಟ್ಯಗಳನ್ನು ವಿವರಿಸಿರಿ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ 11. ಭಾರತದ ವಿಭಜನೆ ಮತ್ತು ಅದರ ಪರಿಣಾಮಗಳನ್ನು ವಿವರಿಸಿರಿ. 12. 1947ರ ಭಾರತೀಯ ಸ್ವಾತಂತ್ರ್ಯ ಕಾಯಿದೆಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. 13. ಭಾರತೀಯ ರಾಷ್ಟ್ರೀಯ ಆಂದೋಲನದಲ್ಲಿ ಮಧ್ಯಮವಾದಿಗಳ ಪಾತ್ರ. 14. ಭಾರತದ ರಾಷ್ಟ್ರೀಯ ಆಂದೋಲನ ಅಥವಾ ಚಳುವಳಿ ಉಗಮಕ್ಕೆ ಕಾರಣಗಳನ್ನು ಚರ್ಚಿಸಿರಿ. 15. ರಾಷ್ಟ್ರೀಯ ಆಂದೋಲನದಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯ ಕುರಿತು ವಿವರಿಸಿರಿ. ಕೊನೆಯ ಪ್ರಶ್ನೆ 16. 1995ರಿಂದ 1947ರವರೆಗೆ ನಡೆದ ಭಾರತ ರಾಷ್ಟ್ರೀಯ ಆಂದೋಲನದ ಕುರಿತು ಬರೆಯಿರಿ. ಈ ತೆರನಾದ ಬಹು ನಿರೀಕ್ಷಿತ ಪ್ರಶ್ನೆಗಳಿವೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.